ಗಿರಿಧರ್ನ ಹುಚ್ಚಾಟ ಸಾಬೀತು ಮಾಡಿದ ನಿರಂಜನ್ ಅಂದು ಮಧ್ಯಾಹ್ನ ನಿವೇದನಾಳ ಜೊತೆ ಊಟ ಮಾಡ್ತಾ ಅವಳ ಬಗ್ಗೆ ಸಣ್ಣ ಪುಟ್ಟ ವಿವರಗಳನ್ನ ಕೇಳಿ ತಿಳಿದ ಹಾಗೆ ನಿವೇದನಾ ಕೂಡ ಅವನ ಬಗ್ಗೆ ಕೆಲವೊಂದು ವಿಷಯಗಳ ಬಗ್ಗೆ ಕೇಳ್ತಾಳೆ. ಹಾಗೆ ನಿವೇದನಾಳನ್ನ ಕಾಲೇಜಿಗೆ ಬಿಟ್ಟು ಮುಂದೆ ಏನಾದ್ರೂ ಸಹಾಯ ಬೇಕಾದ್ರೆ ಯಾವುದೇ ಸಂಕೋಚ ಇಲ್ಲದೆ ಕರೆ ಮಾಡಿ ಮೇಡಮ್ ಅಂತ ತನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟ ನಿರಂಜನ್ ಗಾರ್ಮೆಂಟ್ಸ್ ಕಡೆಗೆ ಹೋದ್ರೆ ಕಾಲೇಜಿಗೆ ಬಂದ ಕೂಡ್ಲೆ ನಿವೇದನಾಳನ್ನ ತನ್ನ ಕೊಠಡಿಗೆ ಬರ ಹೇಳ್ತಾನೆ ಗಿರಿಧರ್. ಆಗ ನಿವೇದನ, ಈ ಮನುಷ್ಯ ಬದಲಾಯಿಸೋ ಜಾಯಮಾನ ಅಲ್ಲ ಅನ್ಸತ್ತೆ, ಈಗ್ಲೂ ಅವನೇನಾದ್ರೂ ಕೆಟ್ಟಾಗಿ ಮಾತಾಡ್ಬೇಕು, ಈ ಬಾರಿ ಇಡೀ ಕಾಲೇಜಿನ ಎದುರು ಅವನ ಮರ್ಯಾದೆ ತೆಗಿತೀನಿ ಅಂತ ನಿರ್ಧಾರ ಮಾಡಿಯೇ ಗಿರಿಧರ್ನ ಕೊಠಡಿಗೆ ಹೋಗೋ ನಿವೇದನ ಹೊರಗಿನಿಂದನೇ ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಕೇಳಿದ್ರೆ ಮೊದಲಿನಂತೆ ಬಾದನು ಅನ್ನದ ಗಿರಿಧರ್ ಬನ್ನಿ ನಿವೇದನ ಮೇಡಮ್ ಅಂತ ಕರೀತಾನೆ. ಒಳಗಡೆ ಬಂದ ನಿವೇದನಾಳ ಎದುರು ಒಂದು ಪೇಪರ್ ಇಟ್ಟು, ಮೇಡಮ್ ಇದು ಇನ್ನು ಹದಿನೈದು ದಿನಗಳ ನಂತರ ನಡೆಯೋ ಅಂತರ್ ಕಾಲೇಜು ಸಾಂಸ್ಕೃತಿಕ ಸ್ಪರ್ಧೆಗಳ ವಿವರ. ನಮ್ ಕಾಲೇಜಿನಿಂದ ಅದರಲ್ಲೂ ಪದವಿ ಪೂರ್ವ ವಿಭಾಗದಿಂದ ಮಕ್ಕಳನ್ನ ಸ್ಪರ್ಧೆಗೆ ತಯಾರು ಮಾಡೋ ಜವಾಬ್ದಾರಿಯನ್ನ ನಿಮ್ಗೆ ಕೊಡ್ತಾ ಇದ್ದೀನಿ. ಇದರಲ್ಲಿ ಹಾಡು, ಡ್ಯಾನ್ಸು, ನಾಟಕ, ಪ್ರಬಂಧ, ಭಾಷಣ, ಇನ್ನೂ ಒಂದಷ್ಟು ಸ್ಪರ್ಧೆಗಳ ಪಟ್ಟಿ ಮತ್ತೆ ನಿಯಮಗಳ ಉಲ್ಲೇಖ ಇದೆ. ಅವುಗಳನ್ನ ಓದಿ ನಿರ್ಧಾರ ತಗೊಳ್ಳಿ. ಹಾಗೆ ಈ ಕೆಲ್ಸಕ್ಕೆ ನಿಮ್ಮ ಅಸಿಸ್ಟೆಂಟ್ ಸೌರಭ್ ಅವರ ಸಹಾಯ ತೆಗೆದುಕೊಳ್ಳಿ ಮೇಡಮ್. ಪ್ರತಿ ವರ್ಷ ಈ ಸ್ಪರ್ಧೆಯ ಜವಾಬ್ದಾರಿಯನ್ನ ನೀವೇ ತೆಗೆದುಕೊಳ್ಳೋದು ಅಲ್ವಾ, ಹಾಗಾಗಿ ಈ ಬಾರಿಯೂ ಅದರ ಜವಾಬ್ದಾರಿ ನಿಮ್ಗೆ ಕೊಡ್ತಾ ಇದ್ದೀನಿ ಅಷ್ಟೇ. ಇದ್ರ ಹಿಂದೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಹಾಗೆ ಇಷ್ಟು ವರ್ಷ ನಮ್ಮ ಸಂಸ್ಥೆಗೆ ಬಹುಮಾನ ತಂದ್ಕೊಟ್ಟ ಹಾಗೆ ಈ ಬಾರಿಯೂ ಬಹುಮಾನ ತಂದ್ಕೊಡ್ತೀರಾ ಅನ್ನೋ ನಂಬಿಕೆ ಇದೆ. ಮತ್ತೆ ಸೌರಭ್ ಹೊಸ ಹುಡ್ಗ ಆಗಿರೋದ್ರಿಂದ ಈ ರೀತಿ ಸ್ಪರ್ಧೆ ಬಗ್ಗೆ ಅವರಿಗೆ ಸ್ವಲ್ಪ ಹೇಳ್ಕೊಡಿ, ಮುಂದಿನ ವರ್ಷದಿಂದ ಅವರಿಗೆ ಈ ಜವಾಬ್ದಾರಿ ಕೊಡೋಣ ಅಂತ ಹೇಳ್ತಾನೆ ಗಿರಿಧರ್. ಅವನ ಮಾತಿಗೆ ಸರಿ ಸರ್, ನನ್ನಿಂದ ಆಗೋ ಪ್ರಯತ್ನ ಮಾಡ್ತೀನಿ, ಸಂಸ್ಥೆಗೆ ಬಹುಮಾನ ತರೋಕೆ ಸಾಧ್ಯ ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಉತ್ತರಿಸಿದ ನಿವೇದನ ಹೊರಡಲು ಅವಳನ್ನು ತಡೆಯೋ ಗಿರಿಧರ್, ಮೇಡಮ್ ಇಷ್ಟರವರೆಗೆ ನಿಮ್ಮೊಂದಿಗೆ ತಪ್ಪಾಗಿ ವರ್ತಿಸಿದ್ದಕ್ಕೆ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. ಆದ್ರೆ ನಾನು ಆ ರೀತಿ ವರ್ತಿಸೋಕೆ ಕಾರಣವೇ ನಿಮ್ಮ ಗಂಡ ಪ್ರಮೋದ್. ಬಹಳ ವರ್ಷಗಳ ಹಿಂದೆನೆ ಅವನೇ ನನ್ನ ಬಳಿ ನನ್ನ ಹೆಂಡತಿಯ ನಡತೆ ಸರಿ ಇಲ್ಲ, ಆ ಮಕ್ಕಳು ನಂಗೆ ಹುಟ್ಟಿದವರಲ್ಲ ಅಂತ ಹೇಳಿದ್ದು. ಅದಕ್ಕೆ ನಾನು ಕೂಡ ನಿಮ್ಮೊಂದಿಗೆ ಎಂದು ಮಾತು ನಿಲ್ಸಿದ್ರೆ ನಿವೇದನಾಳ ಒಡಲೊಳಗೆ ದುಃಖ ಕೋಪವೆಲ್ಲ ಒತ್ತರಿಸಿಕೊಂಡು ಬರ್ತಾ ಇತ್ತು. ಆದ್ರೂ ಗಿರಿಧರ್ಗೆ ಏನೊಂದು ಹೇಳ್ದೆ ಆಚೆಗೆ ಬಂದವಳು ನೇರವಾಗಿ ಬಾತ್ರೂಮ್ ಹೊಕ್ಕು ಮೌನವಾಗಿ ದುಃಖವನ್ನ ಹೊರ ಹಾಕ್ತಾಳೆ. ಅವಳು ದುಃಖದಿಂದ ಹೊರಗಡೆ ಹೋದ್ ಕೂಡ್ಲೆ ವ್ಯಂಗ್ಯವಾಗಿ ನಕ್ಕದ್ ಗಿರಿಧರ್ ಏನೋ ಮಹಾನ್ ಪತಿವ್ರತೆ ಅನ್ನೋ ಹಾಗೆ ಆಡ್ತಾಳೆ, ಇಷ್ಟಕ್ಕೆ ಮುಗಿಲಿಲ್ಲ, ಇನ್ ಮುಂದೆ ನಿನ್ಗಿದೆ ಹಬ್ಬ ಅಂತ ಅನ್ಕೋತಾನೆ ಮನದಲ್ಲೇ. ಒಂದಷ್ಟು ಹೊತ್ತು ಅತ್ತು ತನ್ನ ದುಃಖವನ್ನ ಹೊರ ಹಾಕಿದ ನಿವೇದನ ಈ ಮಾತುಗಳೇನು ನಂಗೆ ಹೊಸ್ತಲ್ಲ. ದಿನ ಸಾಯುವವ್ರಿಗೆ ಅಳುತ್ತಾ ಕೂತ್ರೆ ಪ್ರಯೋಜನ ಏನು? ಈ ಮಾತನ್ನ ತಾಳಿ ಕಟ್ಟಿದ ಗಂಡ, ಅವನ ಅಮ್ಮ, ಅವನ ಅಣ್ಣ, ಅತ್ಕೆ ಎಲ್ರ ಬಾಯಲ್ಲೂ ಕೇಳಿದೀನಿ ನಾನೇ. ಬೊಗಳೋ ನಾಯಿಗಳು ಬೊಗಳುಲಿ ಅನ್ಕೊಂಡು ಮಕ್ಳಿಗೆ ಜನ್ಮ ಕೊಟ್ಟ ನಂತರ ಅವರೆಲ್ಲ ಬಾಯಿ ಮುಚ್ಚಿದ್ರು. ತನ್ನನ್ನೇ ಹೋಲೋ ಮಕ್ಳನ್ನ ನೋಡಿಯೂ ಸುಮ್ನಾಗ್ಲಿಲ್ಲ ಆ ಸೈಕೋ ಪ್ರಮೋದ್ ಅಂದ್ಕೊಂಡು ತರಗತಿಯ ಕಡೆಗೆ ಗಮನ ಕೊಡ್ತಾಳೆ ನಿವೇದನ. ಇತ್ತ ಗಾರ್ಮೆಂಟ್ಸ್ಗೆ ಬಂದ ನಿರಂಜನ್ ಎಲ್ಲಾ ವಿಭಾಗದ ಸೂಪರ್ವೈಸರ್ ಮತ್ತೆ ಮ್ಯಾನೇಜರ್ಗಳನ್ನ ಕರೆದು ತಮ್ಗೆ ದೊರೆತಿರೋ ಹೊಸ ಆರ್ಡರ್ ಬಗ್ಗೆ ಹೇಳಿ, ಆದಷ್ಟು ಬೇಗ ಈ ಆರ್ಡರ್ನ ಮುಗಿಸ್ಕೊಡ್ಬೇಕಾದ ಒತ್ತಡ ಇರೋದ್ರಿಂದ ಯಾರ್ಯಾರು ಓಟಿ ಮಾಡ್ತಾರೆ ಮಾಡೋಕೆ ಹೇಳಿ, ಹಾಗಂತ ತಡರಾತ್ರಿವರೆಗೂ ಕೆಲಸ ಮಾಡೋದು ಬೇಡ, ಎಂಟು ಗಂಟೆ ಹೊತ್ತಿಗೆಲ್ಲ ಕೆಲಸ ಮುಗಿಸ್ಲಿ, ಎರಡು ಗಂಟೆಗಳ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಸಾಕು, ಹೆಣ್ಮಕ್ಳ ಸುರಕ್ಷತೆ ಕೂಡ ಮುಖ್ಯ ಅಂತ ಹೇಳ್ತಾನೆ ನಿರಂಜನ್. ತಮ್ಮ ವಿಭಾಗದ ಸೂಪರ್ವೈಸರ್ ಇಂದ ವಿಷಯ ತಿಳಿದ ಸೌಜನ್ಯ ತನ್ನ ಗೆಳತಿಯರಿಗೆ ಓವರ್ ಟೈಮ್ ಕೆಲಸ ಮಾಡೋಣ ಅಂತ ಕೇಳಿದ್ರೆ, ಏ ಹೋಗೆ ಸೌಜು, ಬೆಳಗ್ಗೆಯಿಂದ ಸಂಜೆವರೆಗೆ ಈ ಸೇವಿಂಗ್ ಮಿಷಿನ್ನ ಮೇಲೆ ಕೂತು ಕೂತು ಸಾಕಾಗಿ ಹೋಗಿರತ್ತೆ, ಇನ್ನು ಎಕ್ಸ್ಟ್ರಾ ಬೇರೆ ಕೆಲಸ ಮಾಡ್ಬೇಕಾ, ನಾವು ಮಾಡಲ್ಲ, ನಮ್ಗೆ ಸಿಗೋ ಸಂಬಳವೇ ಸಾಕು ಅಂತಾರೆ ಅವಳ ಗೆಳತಿಯರು. ಆಗ ಸೌಜನ್ಯ, ಸರಿ ನೀವು ಮಾಡ್ದೇ ಇದ್ರೆ ಬಿಡಿ, ನಾನಂತೂ ಓವರ್ ಟೈಮ್ ಮಾಡ್ತೀನಿ, ನನ್ ತಂಗಿ ಮದ್ವೆಗೆ ಈ ಹಣವನ್ನ ಜೋಪಾನವಾಗಿ ಇಡ್ತೀನಿ, ಹಾಗೆ ನನ್ ಪಾಲಿನ ಕೆಲ್ಸವನ್ನ ಬಾಕಿ ಇಡಿ, ನಾನೇ ಬಂದು ಮಾಡ್ತೀನಿ ಅನ್ನೋ ಸೌಜನ್ಯ ತನ್ನ ಸೂಪರ್ವೈಸರ್ ಹತ್ರ ಓವರ್ ಟೈಮ್ ಮಾಡೋದಾಗಿ ಹೇಳ್ತಾಳೆ. ಅದ್ರಂತೆಯೇ ಸುಮಾ, ರೇಖಾ, ಭಾಗ್ಯ ಮನೆಗ್ ಹೋದ್ರು ಅವಳು ಮಾತ್ರ ಕೆಲ್ಸವನ್ನ ಮುಂದುವರಿಸ್ತಾಳೆ. ಸಮಯ ಸರಿತಾ ಇದ್ದ ಹಾಗೆ ಗೆಳತಿಯರು ಹೇಳಿದ ಮಾತು ನಿಜ ಅನ್ಸೋಕೆ ಶುರುವಾಗಿತ್ತು ಹುಡುಗಿಗೆ. ಬೆನ್ನೆಲ್ಲ ಸೆಳೆಯುವಾಗ ಯಾಕಾದ್ರೂ ಓವರ್ ಟೈಮ್ಗೆ ಒಪ್ಕೊಂಡ್ನೋ ಅನ್ಕೊಂಡ್ರು ಮನೆ ಪರಿಸ್ಥಿತಿ ನೆಂದು, ಇಲ್ಲ ಇಲ್ಲ, ಈ ರೀತಿ ಕಷ್ಟಪಟ್ಟು ದುಡಿದ್ರೆ ಮಾತ್ರವೇ ಮನೆ ಕಷ್ಟಗಳು ಮುಗಿಯೋದು, ಈ ರೀತಿ ಕೆಲ್ಸಗಳೆಲ್ಲ ಮೊದ್ಮೊದ್ಲು ಅಲ್ವಾ, ಅದಕ್ಕೆ ಇಷ್ಟು ಹಿಂಸೆ ಆಗ್ತಾ ಇದೆ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅಂತ ತನ್ಗೆ ತಾನೇ ಸಮಾಧಾನ ಮಾಡ್ಕೊಂಡು ಕೆಲ್ಸ ಮುಂದುವರಿಸ್ತಾಳೆ. ಮಧ್ಯೆ ಎರಡು ಬಾರಿ ಸಿಕ್ಕ ಮೂರು ಮೂರು ಒಟ್ಟು ಆರು ಬಿಸ್ಕೆಟ್ಗಳಲ್ಲಿ ಎರಡನ್ನ ತಾನ್ ತಿಂದು ಉಳಿದ ನಾಲ್ಕನ್ನ ಗೆಳತಿಯರಿಗೆ ತೆಗೆದಿರಿಸ್ತಾಳೆ ಸೌಜನ್ಯ. ಎಂಟು ಗಂಟೆ ಹೊತ್ತಿಗೆ ಕೆಲ್ಸ ಬಿಟ್ಟು ಆಚೆಗೆ ಬರುವಾಗ ತನ್ನ ಸೂಪರ್ವೈಸರ್ ಲೀಲಾ ಬಳಿ ಹೋಗಿ, ಅಕ್ಕ ನಾಡಿದ್ದು ಭಾನುವಾರ ಕೂಡ ಕೆಲ್ಸ ಮಾಡ್ಬೋದಾ ಎಂದು ಕೇಳಿ ಅವಳಿಂದ ಹೌದೆನ್ನುವ ಉತ್ತರ ಬಂದ ನಂತರ, ಹಾಗಾದ್ರೆ ನಾಳೆ ಬೇಗ ಎದ್ದು ಬಟ್ಟೆ ಒಗ್ದು ಬಿಡ್ಬೇಕು, ನಂಗೊತ್ತು ಗ್ಯಾರಂಟಿ ಅವ್ರು ಯಾರು ಭಾನುವಾರ ಕೆಲ್ಸಕ್ಕೆ ಬರಲ್ಲ, ಎಲ್ಲ ಊರಿಗೆ ಹೋಗ್ತಾರೆ, ಆದ್ರೆ ನಾನ್ ಹೋಗಲ್ಲ, ನಾನು ಮೊದಲ್ ತಿಂಗಳ ಸಂಬಳ ತಗೊಂಡು ಮನೆಯವ್ರಿಗೆಲ್ಲ ಏನಾದ್ರೂ ತಗೊಂಡು ಹೋಗ್ತೀನಿ ಎಂದೆಲ್ಲ ಮನದಲ್ಲೇ ಮಾತಾಡಿ ಒಂದಷ್ಟು ಲೆಕ್ಕಾಚಾರದೊಂದಿಗೆ ತನ್ನ ಮನೆ ಕಡೆ ಹೋಗೋ ಬಸ್ಗಾಗಿ ಕಾಯ್ತಾ ನಿಲ್ತಾಳೆ ಸೌಜನ್ಯ. ಎಂಟು ಕಾಲಿಗೆ ಬಸ್ಗೋಸ್ಕರ ಕಾಯ್ತಾ ನಿಂತ ಹೆಣ್ಣಿಗೆ ಎಂಟು ಮುಕ್ಕಾಲಾದ್ರೂ ಬಸ್ಸು ಸಿಗ್ಲೇ ಇಲ್ಲ. ಆಟೋದಲ್ಲಿ ಹೋದ್ರೆ ಹೆಚ್ಚಿಗೆ ಹಣ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಇವಳೆ ಆಟೋಗೆ ಕೈ ಅಡ್ಡ ಹಾಕ್ಲಿಲ್ಲ. ಆದ್ರೆ ಸಮಯ ಒಂಬತ್ತು ಮೀರಿ ಅವಳ ಗೆಳತಿಯರೆಲ್ಲ ಕರೆ ಮಾಡಿ ವಿಚಾರಿಸುವಾಗ ಮಾತ್ರ ಸ್ವಲ್ಪ ಹೆದರಿದ ಸೌಜನ್ಯ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಳೋಕೆ ಶುರು ಮಾಡ್ತಾಳೆ. ಆಗ ಸೌಜನ್ಯಾಳ ಗೆಳತಿಯರು, ಇರು ನಿವಿ ಅಕ್ಕನ ಹತ್ರ ಏನಾದ್ರೂ ಸಹಾಯ ಕೇಳ್ತೀವಿ ಅಂತ ಹೋಗ್ತಾರೆ. ಹೊರಗಡೆ ಕುಳಿತುಕೊಂಡು ಅವರೆಕಾಯಿ ಸಿಪ್ಪೆ ತೆಗಿತಾ ಇದ್ದ ನಿವೇದನ ಅವ್ರ ಮಾತ್ಗಳನ್ನ ಕೇಳಿ, ಹೌದಾ, ಅವಳಿಗಿನ್ನೂ ಇಲ್ಲಿನ ರಸ್ತೆಗಳ ಪರಿಚಯ ಇಲ್ವಲ್ಲ, ಅದಕ್ಕೆ ಇಷ್ಟು ಹೆದ್ರಿದಾಳೆ ಅನ್ಸತ್ತೆ, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ಬಿಡಿ ಅನ್ನೋ ಹೊತ್ತಿಗೆ ಅಲ್ಲಿಗೆ ಬಂದ ಸೌರಭ್, ಯಾವ ಬಸ್ ಸ್ಟಾಪ್ ಹೇಳಿ ಮೇಡಮ್, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ, ಹೇಗೂ ನಾನು ಫ್ರೀಯಾಗೇ ಇದ್ದೀನಿ ಅಂದಾಗ ರೇಖಾ, ಭಾಗ್ಯ ಮತ್ತೆ ಸುಮಾ ಒಬ್ರಿಗೊಬ್ರು ಮುಖ ಮುಖ ನೋಡಿದ್ರೆ, ಹಲೋ ಗರ್ಲ್ಸ್, ಏನ್ರಮ್ಮ ಹೀಗೆ ಮುಖ ಮುಖ ನೋಡ್ತಾ ಇದ್ದೀರಾ? ನಾನೇನು ಸೀರಿಯಲ್ ಕಿಲ್ಲರ್ ಅನ್ನೋ ಹಾಗಿದೆ ನಿಮ್ಮ ಮುಖಭಾವ? ಏನೋ ಅಕ್ಕಪಕ್ಕದ ಮನೆಯವರು ಅಂತ ಸಹಾಯ ಮಾಡೋಕ್ ಬಂದ್ರೆ ನನ್ನನ್ನೇ ಕಳ್ಳ ಕೊಲೆಗಾರ ಅನ್ನೋ ಹಾಗೆ ನೋಡ್ತಾ ಇದ್ದೀರಾ ಅಂತ ಜೋರು ಮಾಡ್ದಂತೆ ಹೇಳ್ತಾನೆ ಸೌರಭ್. ಸೌರಭ್ ಮಾತಿಗೆ ನಗೋ ನಿವೇದನ, ಹಳ್ಳಿ ಹೆಣ್ಮಕ್ಳು ಅಲ್ವಾ ಸರ್, ಅದಕ್ಕೆ ಸ್ವಲ್ಪ ಭಯ ಇರುತ್ತೆ. ಅದು ಅಲ್ಲದೆ ಈಗ ನಮ್ಮ ಸುತ್ತಮುತ್ತಲ ಸಮಾಜದಲ್ಲಿ ನಡೀತಾ ಇರೋ ವಿದ್ಯಮಾನ ತಿಳಿದ್ರೆ ಯಾರಿಗಾದ್ರೂ ಭಯ ಆಗತ್ತೆ. ಪುಟ್ಟ ಪುಟ್ಟ ಹೆಣ್ಮಕ್ಳಿಗೂ ರಕ್ಷಣೆ ಇಲ್ಲ, ಶಾಲೆ, ಮನೆ, ರಸ್ತೆ, ಕೆಲಸದ ಸ್ಥಳ ಎಲ್ಲೂ ರಕ್ಷಣೆ ಇಲ್ಲ. ಅದಕ್ಕೆ ಇವ್ರ ಭಯ ಸಹಜವೇ ತಾನೆ ಅಂದಾಗ, ಅದೇನೋ ನಿಜಾನೇ ಮೇಡಮ್, ಈಗ ಕಾಲ ಬಹಳ ಕೆಟ್ಟ ಹೋಗಿದೆ, ಹಾಗಾದ್ರೆ ನೀವು ನನ್ ಜೊತೆಗ್ ಬನ್ನಿ ಮೇಡಮ್, ಹೋಗಿ ಆ ಮೂರಡಿಯನ್ನ ಕರ್ಕೊಂಡ್ ಬರೋಣ ಅಂತ ತಾನು ಕೂಡ ಸಣ್ಣಗೆ ನಗ್ತಾನೆ ಸೌರಭ್. ಸೌರಭ್ ಮಾತಿಗೆ ಒಪ್ಪಿದ ನಿವೇದನ ಧರಿಸಿದ್ದ ನೈಟಿ ಬದಲಾಯಿಸಿ ಸರಳವಾದ ಚೂಡಿದಾರ್ ಧರಿಸಿ ಆಚೆಗೆ ಬಂದ್ರೆ ಸೌಜನ್ಯಳ ಗೆಳತಿಯರು ಹಾಗೆ ಸೌರಭ್ ಕೂಡ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಉಳಿತಾನೆ ನಿವೇದನಾಳನ್ನ. ಅವರೆಲ್ಲರೂ ತನ್ನನ್ನೇ ನೋಡೋವಾಗ ಮುಜುಗರದಿಂದ ಮೈ ತುಂಬಾ ದುಪ್ಪಟ್ಟ ಹೊದ್ದ ನಿವೇದನ ಏನಾಯ್ತು ಅಂತ ಕೇಳ್ತಾಳೆ. ಅಕ್ಕ, ನಿಮ್ಮನ್ನ ಚೂಡಿದಾರ್ನಲ್ಲಿ ನೋಡ್ತಾ ಇರೋದು ಇದೇ ಮೊದ್ಲು ಸಲ ಅಲ್ವಾ, ಅದಕ್ಕೆ ಹೀಗೆ ನೋಡ್ತಾ ಇದ್ವಿ, ತುಂಬಾ ಚಂದ ಕಾಣ್ತಾ ಇದ್ದೀರಾ ಅಂದ ಸೌಜನ್ಯಾಳ ಗೆಳತಿಯರಿಗೆ ಸಣ್ಣದೊಂದು ನಗು ನೀಡಿ ಸೌರಭ್ ಜೊತೆಗೆ ಸೌಜನ್ಯಾಳನ್ನ ಕರೆತರೋಕೆ ಹೋಗ್ತಾಳೆ ನಿವೇದನ. ಅವರಿಬ್ರು ಹೋದ್ರು. ಬಸ್ ಸ್ಟ್ಯಾಂಡ್ ನಲ್ಲೇ ನಿಂತಿದ್ದ ಸೌಜನ್ಯ ಕಾರಿನಿಂದ ಇಳಿದ ನಿವೇದನಾಳನ್ನ ಕಂಡ್ ಕೂಡ್ಲೆ ಅಕ್ಕ ಅಂತ ಅವಳನ್ನ ಅಪ್ಪಿ, ನಂಗೆ ತುಂಬಾ ಭಯ ಆಗ್ತಾ ಇತ್ತು ಅಕ್ಕ, ಹೊಸ ಊರು ಹೊಸ ಜಾಗ, ನಮ್ ಮುಂದೆ ಓಡಾಡೋ ಜನ ನಮ್ಮನ್ನೇ ನೋಡೋವಾಗ ಒಂಥರ ಇರಿಸು ಮುರಿಸು ಭಯ ಆಗ್ತಾ ಇತ್ತು, ಇನ್ಮೇಲೆ ನಾನು ಓವರ್ ಟೈಮ್ ಮಾಡಲ್ಲ ಅಂತ ಸಣ್ಣದಾಗಿ ಕಣ್ಣೀರು ಮಿಡಿದ್ರೆ ಅವಳನ್ನ ಸಮಾಧಾನ ಪಡಿಸೋ ನಿವೇದನ, ಮೊದ್ಮೊದ್ಲು ಈ ರೀತಿ ಭಯ ಸಹಜ ಸೌಜನ್ಯ, ನಿಂಗೆ ಇಲ್ಲಿನ ದಾರಿಗಳ ಬಗ್ಗೆ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಹೆದ್ರಿದೀಯಾ ಅಷ್ಟೇ. ನೀನು ಇಲ್ಲಿ ನಿಲ್ಲೋ ಬದಲು ಇದಕ್ಕೂ ಮೊದಲು ಸಿಗೋ ಬಸ್ ಸ್ಟಾಪ್ನಲ್ಲಿ ನಿಲ್ಬೇಕಿತ್ತು, ಅಲ್ಲಿ ಆಗಾಗ ಬಸ್ಗಳು ಓಡಾಡುತ್ತೆ, ಸರಿ ಬಾ ಈಗ ಮನೆಗೆ ಹೋಗೋಣ ಅಂತ ತಿರ್ಗೋ ಹೊತ್ತಿಗೆ ನಿರಂಜನ್ನ ಕಾರು ನಿಲ್ಲುತ್ತೆ ಅವರೆದ್ರು. ನಿವೇದನಾಳನ್ನ ಕಂಡ ನಿರಂಜನ್ನ ಕಣ್ಣುಗಳು ಅರಳಿದ್ದು ಸತ್ಯವೇ. ಆದ್ರೂ ಅವನು ಮೇಡಮ್ ನೀವಿಲ್ಲಿ ಅಂತ ಗಂಭೀರವಾಗಿ ಕೇಳಿದ್ರೆ ತನ್ನ ಪಕ್ಕ ನಿಂತಿದ್ದ ಸೌಜನ್ಯಾಳ ಬಗ್ಗೆ ಹೇಳಿದ ನಿವೇದನ, ಇವಳನ್ನ ಕರ್ಕೊಂಡು ಹೋಗೋಕೆ ಬಂದೆ ಸರ್ ಅಂದಾಗ, ಓ, that's great, ಒಳ್ಳೆ ಮನೆ ಓನರ್ ನೀವು ಎಂದು ಸೌಜನ್ಯಾಳ ಕಡೆಗೊಮ್ಮೆ ಕಿಡಿ ನೋಟ ಎಸೆದ ನಿರಂಜನ್, ಊಟ ಆಯ್ತಾ ಮೇಡಮ್? ಸರಿ ಮೇಡಮ್, ಹಾಗಾದ್ರೆ ನಾನು ಹೊರಡ್ತೀನಿ ಅಂದ್ರೆ ಸಣ್ಣ ಮುಗುಳ್ನಗೆಯೊಂದಿಗೆ ಸರಿ ಸರ್ ಅಂದ ನಿವೇದನ ಕಾರು ಹತ್ತುತ್ತಾಳೆ. ಸೌಜನ್ಯಾಳ ಸಪ್ಪೆ ಮುಖ ಕಂಡ ಸೌರಭ್, ಏನೇ ಮೂರಡಿ ಕುಳ್ಳಿ, ನಿನ್ ರೋಷ ಆವೇಶ ಎಲ್ಲವೂ ಬರೀ ಬಾಯಿ ಮಾತಲ್ಲಿ ಮಾತ್ರವೇನಾ? ಇಲ್ ನೋಡಿದ್ರೆ ದಾರಿ ತಪ್ಪಿದ ಬೆಕ್ಕಿನ ಮರಿ ಹಾಗೆ ಅಳ್ತಾ ಇದ್ದೆ. ಯಾವಾಗ್ಲೂ ನಂಗೆ ಓಸಿ ಗಿರಾಕಿ ಅಂತಿದ್ಯಲ್ಲ, ಇವತ್ತು ನಿನ್ನನ್ನ ಕರ್ಕೊಂಡ್ ಹೋಗೋಕೆ ಬಂದಿದ್ದೀನಿ, ಆದ್ರೂ ಪೆಟ್ರೋಲ್ ಖರ್ಚನ್ನ ನೀನೇ ವಹಿಸ್ಕೊಳ್ಬೇಕು ಅಂತ ರೇಗ್ಸಿ ನಕ್ರೆ, ಸರಿ ಬಿಡ್ರಿ ಕೊಡ್ತೀನಿ, ಅಬ್ಬಾ ಡ್ರಾಪ್ ಕೊಟ್ಟಿದ್ದಕ್ಕೆ ಪೆಟ್ರೋಲ್ ಚಾರ್ಜ್ ಕೇಳೋ ಓಸಿ ಗಿರಾಕಿ ನೀವು ಅಂತ ಗೊತ್ತಿರ್ಲಿಲ್ಲ ಅಂತ ಸೌಜನ್ಯ ಕೂಡ ನಗ್ತಾಳೆ. ಮಾರನೇ ದಿನ ಇತ್ತ ಸ್ಟಾಫ್ ರೂಮ್ನಲ್ಲಿ ತನಗೆ ದೊರೆತ ಸ್ಪರ್ಧೆಯ ಬಗ್ಗೆ ಸೌರಭ್ ಜೊತೆ ನಿವೇದನ ಚರ್ಚೆ ಮಾಡ್ತಾ ಇದ್ರೆ, ಅತ್ತ ನಿರಂಜನ್ನ ಚೇಂಬರ್ನಲ್ಲಿ ಪೆಚ್ಚು ಮೊರೆ ಹಾಕೊಂಡು ನಿಂತಿದ್ದಾಳೆ ಸೌಜನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.